ಕಳೆದ ಬಾರಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಬಂಗಾರದ ತಾಲೂಕು ಆಡಳಿತ ಆಡಳಿತ ಅವಧಿಯಲ್ಲಿ ಅಂದ್ರೆ ಬಂಗಾರದ ತಾಲೂಕು ಆಡಳಿತದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂತ ರವಿಕುಮಾರ್ ಅವರ ವಿರುದ್ಧ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಅವ್ರು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ವಿರುದ್ಧ ನಾವು ಒಂದು ಹೋರಾಟವನ್ನು ಕೊಟ್ಟಿದ್ವಿ ಕೆಲವು ಕಾರಣಾಂತರಗಳಿಂದ ಅಂದ್ರೆ ಕಾರಣಾಂತರ ಏನಿಲ್ಲ ಈ ದೇಶದ ಅರ್ಥಶಾಸ್ತ್ರಜ್ಞರು ಮತ್ತು ತಲ ಸಮುದಾಯದ ಸ್ಫೂರ್ತಿದಾಯಕವಾದಂಥ ಒಬ್ಬ ಜ್ಞಾನಿ ಭಾರತದ ಪ್ರಧಾನಿ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ರವರ ನಿಧನ ಹೊಂದಿದ ಕಾರಣದಿಂದಾಗಿ ನಾವು ನಿಗದಿಪಡಿಸಿರ್ತಕ್ಕಂಥ ಹೋರಾಟದ ದಿನವನ್ನು ನಾವು ನಿಲ್ಲಿಸಿ ನಾವು ತಟಸ್ಥರಾದ್ವಿ ಜೊತೆಗೆ ಅದನ್ನು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ನಾವು ಸಿದ್ಧರಿದ್ದೀವಿ ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ವರ್ಷದ ತೆರೆ ನಿರ್ಬಂಧದ ದಿನದ ಅಂಗವಾಗಿ ನಾವು ವರ್ಷದ ಅಂತಿಮ ದಿನಗಳಲ್ಲಿ ನಾವು ಬಾಬಾ ಸಾಹೇಬ್ ಅಂಬರ ಚೈತ್ಯ ಭೂಮಿ ಕೈಗೊಳ್ಳುವ ಕಾರಣದಿಂದಾಗಿ ಮತ್ತು ಈ ದೇಶದ ಅಪ್ರತಿಮ ಹೋರಾಟಗಾರರು ದಲಿತ ಕದನ ಐನೂರು ಮಂದಿ ವೀರ ಯೋಧರಾದಂತಹ ದಲಿತ ಕದನಕಲಿಗಳು ಇಪ್ಪತ್ತೈದು ಮಂದಿ ಇಪ್ಪತ್ತೆಂಟು ಸಾವಿರ ಎರಡನೇ ಬಾಗಿರಾಯಿ ಪೇಶವೆಯ ಸೈನಿಕರನ್ನು ಸದ್ದು ಪಡೆಯುವಂತಹ ದಿನ ಸಾವಿರದ ಎಂಟುನೂರ ಹದಿನೆಂಟನೇ ಸಾಲದಲ್ಲಿ ಆ ದಿಗ್ವಿಜಯ ದಿಗ್ವಿಜಯವನ್ನು ಸಾಧಿಸತಕ್ಕಂತಹ ದಿನಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟನೇ ಸಾಲದಲ್ಲಿ ಮಹಾರಾಷ್ಟ್ರದ ಭೀಮಾನಕ್ಕೆ ದರದ ಮೇಲೆ ಅವರ ಮೂಟಗಾಗಿ ಅವರ ಸ್ಮರಣೆಗಾಗಿ ಅವರ ಒಂದು ಜ್ಞಾಪಕಾರ್ಥಕವಾಗಿ ಮಾಡಿರ್ತಕ್ಕಂತ ಒಂದು ವೀರ ಯೋಧರ ಸ್ತಂಭಕ್ಕೆ ನಮನಗಳನ್ನು ಸಲ್ಲಿಸುವ ಕಾರಣದಿಂದಾಗಿ ನಾವು ಕಾರ್ಯಕ್ರಮವನ್ನು ನಿಲ್ಲಿಸಿ ಈಗ ಮುಂದಿನ ದಿನಗಳಲ್ಲಿ ಇದೇ ತಿಂಗಳ ಹತ್ತನೇ ತಾರೀಕಿನಂದು ನಾವು ಈ ಬಳ್ಳಾರಿ ತಾಲೂಕು ತಾಲೂಕು ಪಂಚಾಯತ್ ಅಭಿವೃದ್ಧಿ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತ ಮತ್ತು ಅವರು ಸೇವೆಯನ್ನು ವಹಿಸಿದ ದಿನಗಳಿಂದ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಒಂದೊಂದು ಅಂಕಿಅಂಶಗಳು ಪ್ರಕಾರ ಕೊಡ್ತೀನಿ ನಾನನ್ನು ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಕೊಟ್ಟಿದ್ದಾರೆ ಪತ್ರಿಕೆ ಮಾಧ್ಯಮದಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ರೆ ಪತ್ರಿಕಾ ಮಾಧ್ಯಮಗಳಲ್ಲಿ ಅಧಿಕಾರ ನಿಯೋಜನಾದ್ಯಂತ ಎದ್ದಿಲ್ಲ ಸಾಗಿದೆ ನಂತಕ್ಕಂಥದ್ದಲ್ಲ ಇವರು ನಮ್ಮನ್ನ ಕೆಲವು ಹಿತಾಸಕ್ತಿಗಳು ನನಗೆ ನಾನು ಯಾರಿಗೂ ದೇಶ ಕಂಡು ಕೂಡ ನಾನು ಹೋರಾಟ ಮಾಡುವಂತಲ್ಲ ಎಲ್ರಿಗೂ ಗೌರವವಾಗಿ ನಾನು ಗೌರವ ಕೊಡ್ತೀನಿ ಗೌರವವಾಗಿ ನಾನು ಹೋರಾಟ ಮಾಡ್ತೀನಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಸಂಬಂಧಪಟ್ಟಂತ ಬಳ್ಳಾರಪಡ ಅಲ್ಲ ಕೋಲಾರ ಅಲ್ಲ ರಾಜ್ಯದಲ್ಲಿ ಎಲ್ಲರೇ ಯಾವ್ದು ಭ್ರಷ್ಟಾಚಾರ ಇದೆಯೋ ರಾಜ್ಯ ನಮ್ದು ರಾಷ್ಟ್ರೀಯ ಪಕ್ಷಗಳೊಂದಿಗೆ ಒಗ್ಗೂಡಿರ್ತಕ್ಕಂತ ಸಂಘಟನೆ ಮತ್ತು ಸೇನೆ ಕೂಡ ನಮ್ದು ಸಂಘಟನೆ ಅಂತವರ ಒಂದು ಜೊತೆ ಜೊತೆಗೂಡಿರ್ತಕ್ಕಂಥ ನಮ್ಮ ಹೋರಾಟಗಳು ಅಂತ ನಮ್ಮ ರಾಜ್ಯಾಧ್ಯಕ್ಷ ಬೆಳ್ತಿ ವೆಂಕಟೇಶ್ವರ ಅವರ ನೇತೃತ್ವದಲ್ಲಿ ನಾವು ನಮ್ಮ ಹೋರಾಟಗಳು ಏನ ಎಲ್ಲಾ ಕಡೆಗಳು ಕರ್ನಾಟಕ ರಾಜ್ಯದ ಹೋರಾಟಗಳು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ ಆ ಹೋರಾಟಗಳಲ್ಲಿ ರಿಜು ಸಹ ಬಂಗಾರ ನಟ ತಾಲೂಕಿನಲ್ಲಿ ನೋಡ್ತಿರ್ತಕ್ಕಂಥ ಭ್ರಷ್ಟಾಚಾರದ ಒಂದು ತನಿಖೆಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ ಅದು ಏನು ಮಾಧ್ಯಮಗಳ ಮಾಧ್ಯಮದ ಮಿತ್ರ ಜನಕ್ಕೆ ಕೊಡ್ತೀನಿ ಏನಾದ್ರೆ ರೋಕುಮಾರ್ ಅವರು ಇರುತ್ತೆ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯ ಅಧಿಕಾರಿಗಳ ನಿಯೋಜನೆ ಆಗಿದೆ ತಾಲೂಕು ಪಂಚಾಯತ್ ನಿರ್ವಹಣಾಧಿಕಾರಿಗಳಾಗಲಿ ಅಥವಾ ಜಿಲ್ಲಾ ಪಂಚಾಯತ್ ಮುಖ್ಯ ನಿರ್ವಹಣಾಧಿಕಾರಿಗಳಾಗಲಿ ಯಾವುದೇ ಇಲಾಖೆಯ ಅಧಿಕಾರಿಗಳನ್ನು ಸರ್ಕಾರದ ಪೂರ್ವ ಪೂರ್ವ ಅನುಮತಿ ಇಲ್ಲದ ಮತ್ತೊಂದು ಇಲಾಖೆಗೆ ಪ್ರಯತ್ನ ಮತ್ತೊಂದು ಇಲಾಖೆಗೆ ಪ್ರಭಾರದಲ್ಲಿ ನಿಯೋಜನೆ ಮಾಡುವುದನ್ನು ಸರ್ಕಾರ ತಡೆ ಹಿಡಿದು ಕಳೆದ ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುತ್ತೋಲೆಯನ್ನು ಹೊರಡಿಸಿದ್ದರೂ ಸಹ ಜಿಲ್ಲೆಯ ಕೆಲವು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಪಿಡಿಒಗಳೆಲ್ಲ ಬಿಲ್ ಕಲೆಕ್ಟರ್ಗಳನ್ನ ಎಲ್ಲ ಮತ್ತು ಕಾರ್ಯದರ್ಶಿಗಳನ್ನ ಹಣ ಕೊಟ್ಟರೆ ನೀವು ಇಲ್ಲಿ ಕೆಲಸ ಮಾಡಿ ಇಲ್ಲಾಂದ್ರೆ ಬೇರೆಯವರಿಗೆ ಹೋಗಿ ಎನ್ನುವಂತ ರೀತಿಯಲ್ಲಿ ದರ್ಪ ತೋರಿಸ್ತಾ ಇದ್ದಾರೆ ಆದರೆ ಅಲ್ಲಿ ಬೆಳ್ಳಾರ ಕೋಟೆಯಲ್ಲಿ ಯಥೇಚ್ಛವಾಗಿದೆ ಎನ್ನುವಂಥದ್ದನ್ನ ಕೊಟ್ಟಿದ್ದಾರೆ ಮಾಧ್ಯಮಗಳಲ್ಲಿ ಕೊಟ್ಟಿದ್ದಾರೆ ಮತ್ತು ಹೇಳಿದ್ದಾರೆ ಸರ್ಕಾರಿ ಅಧಿಕಾರಿಗಳಿರ್ತಕ್ಕಂಥದ್ದು ಸರ್ಕಾರಿ ಅಧಿಕಾರಿಗಳೇ ಕೊಟ್ಟಿದ್ದಾರೆ ಇಂತಹ ಇದರಲ್ಲಿ ಕಾರಣ ಗ್ರಾಮ ಪಂಚಾಯಿತಿ ಎನ್ ಜಿ ಒ ಉಳ್ಕೋದು ಗ್ರಾಮ ಪಂಚಾಯಿತಿ ಈ ಹೊಸ ಚಿಮಕೋಟ ಗ್ರಾಮ ಪಂಚಾಯಿತಿ ಮುಂತಾದ ಕಡೆಗಳಲ್ಲಿ ಬಹುತೇಕ ರೀತಿಯಾದಂತಹ ಈ ಖಾತೆಗಳನ್ನು ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರತಕ್ಕಂಥದ್ದನ್ನು ಪ್ರಸ್ತುತ ಪಡಿಸ್ತಾ ಇದ್ದೀವಿ ಮಾಧ್ಯಮಗಳ ಮೂಲಕ ಪ್ರಸ್ತುತ ಪಡಿಸ್ತಾ ಎಲ್ಲ ಸಂಘ ಸಂಸ್ಥೆಯು ನಾವು ಸಂಘಟನೆ ನಾವು ನಾವು ಯಾವ ಅಧಿಕಾರವನ್ನು ಧಂಕಿ ಹಾಕಿ ನಾವು ಮಾತಾಡಿದ್ದೀನಿ ನನ್ನ ಆಕ್ರೋಶದ ಬೇರಾಡುಗೊಂಡು ಮಾಡ್ತಕ್ಕಂಥ ಭ್ರಷ್ಟಾಚಾರದ ಆಕ್ರೋಶವನ್ನು ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತ ಪಡಿಸ್ತಾ ಇದೀವಿ ನಾವೇನು ರೌಡಿ ಎಲ್ಲ ಗೂಡಲ್ಲ ನಾವು ಹೋರಾಟಗಾರರು ಹೋರಾಟದ ಮೂಲಕ ನಾವು ಹೋರಾಟಗಳನ್ನ ಬಗೆಹರಿಸ್ವಿ ತಕ್ಕ ಮಟ್ಟಿಗೆ ಆ ರೀತಿ ಅಂತ ಹೇಳ್ಬಿಟ್ಟು ನೆರೆ ಅಂತ ನಾವೇ ಎಲ್ಲ ಒಂದು ಕಡೆ ಎಡವಿರ್ತೀವಿ ಪ್ಲಸ್ ಅಂತ ನಾವು ತಿಳ್ಕೊಳಕಾಗಲ್ಲ ನಾವ್ ಯಾವತ್ತು ನಾವು ಹೋಗೋದು ಆ ರೀತಿಯಾಗಿ ನಮ್ಮ ಹೋರಾಟಗಳನ್ನ ನಾನು ಬಹಳಷ್ಟು ಅಚ್ಚುಕಟ್ಟಾಗಿ ಪ್ರಜಾ ವಿಮೋಚನಾ ಚಳುವಳಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಜಂಟಿ ಈಗ ಜಂಟಿ ಸಂಘಟನೆಗಳೊಂದಿಗೆ ನಾವು ಹೋರಾಟ ಮಾಡ್ತಾ ಇದೀವಿ ಜೊತೆಗೆ ಇನ್ನೂ ಇದೆ ನಾವು ಇದನ್ನು ಓದ್ಬೇಕಂದ್ರೆ ತುಂಬಾ ಇದೆ ಈ ಬಂಗಾರಪುರ ತಾಲೂಕಿನಲ್ಲಿ ಪಂಚಾಯಿತಿಯ ಅಭಿವೃದ್ಧಿಯ ಅಧಿಕಾರಿಗಳು ಒಂದು ಗ್ರಾಮ ಕಾರ್ಯ ಕಾರ್ಯನಿರ್ವಹಿಸುತ್ತಿರುವ ಅಭಿವೃದ್ಧಿ ಅಧಿಕಾರಿಗೆ ಅಷ್ಟು ಮಾತ್ರ ಸೀಮಿತವಾಗಿರ್ಬೇಕು ಆದರೆ ಇನ್ನೊಂದು ಇನ್ನೊಂದು ಗ್ರಾಮ ಪಂಚಾಯತ್ ಅಂತ ಹೇಳಿದ್ರೆ ಆ ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹೇಳ್ತಾರಂತೆ ನೀವು ತಲಾ ಎರಡು ಲಕ್ಷ ಎರಡು ಲಕ್ಷ ಕುಡಿದ್ರೆ ನಾನು ಇನ್ನೊಂದು ತಲಾ ಒಬ್ಬೊಬ್ಬರಿಗೆ ಎರಡು ಮೂರು ಗ್ರಾಮ ಪಂಚಾಯತಿಗಳನ್ನ ನಾನು ನಿಮಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಕ್ಕೆ ನಾನೇ ನಿಮಗೆ ಸಹಾಯ ಮಾಡ್ತೇನೆ ಎನ್ನುವಂತ ರೀತಿಯಲ್ಲಿ ಹೇಳಿದಾಗ ಇವ್ರು ಮಾಡಿರ್ತಕ್ಕಂಥದ್ದು ಕಾರಣಿ ಗ್ರಾಮ ಪಂಚಾಯತಿ ಎಷ್ಟು ಈ ಕಥೆಗಳಿದೆ ಅಧಿಕೃತವಾಗಿ ನಿರ್ಮಾಣ ಮಾಡ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿದೆ ಹೊಸ ಚಿನ್ನಕೋಟನಲ್ಲಿದೆ ಕಾಮ ಸಮುದ್ರಿದೆ ಎಲ್ಲಾ ಕರೆಗಳಲ್ಲೂ ಇದೆ ಸುಮಾರು ಕೋಲಾ ಬಂಗ್ರ ತಾಲೂಕನ್ನ ನಾವು ಅದು ಸರಿಯಾದ ರೀತಿಯಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಕೋಲ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ ನಾಲ್ಕು ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಒಂದು ಪಂಚಾಯತ್ ರಾಜ್ ಇಲಾಖೆಗೆ ಬಂದಿರತಕ್ಕಂಥ ಅನುದಾನಗಳು ಕೋಟ್ಯಾಂತರ ರೂಪಾಯಿಗಳು ಅದರಲ್ಲಿ ಯಥೇಚ್ಛವಾಗಿ ತಾಲೂಕು ತಾಲೂಕು ಪಂಚಾಯತ್ಗೆ ಬಂದಿರತಕ್ಕಂಥ ಅನುದಾನಗಳು ಅದರನ್ನ ಕಬರ್ಸಿದ ಸಾಲದಂತೇಳಿ ತಲಾ ಒಂದು ಈ ಖಾತೆಗೆ ಐದು ಸಾವಿರಕ್ಕೆ ಮೇಲ್ಪಟ್ಟು ವಸೂಲಿ ಮಾಡ್ತಾ ಇದ್ದಾರೆ ಇನ್ನೂ ಇದೆ ತೆರಿಗೆ ವಸೂಲಿನಲ್ಲಿ ಆ ದಂಧೆ ಇದೆ ವರ್ಗಾವಣೆ ಮಾಡಿಕೊಂಡು வரவாவை மாதாவண நியோஜிவர்கள் பிரபார வரக்கே சர்க்க சூழல்ல அந்தவரில் இவரு யாவ பீடியோ சம்பந்தப்பட்ட இள மாதன்னா அந்த பஞ்சாயத்திய ಕಾರ್ಯನಿರ್ವಹಣಾ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಡಲ್ವೋ ಆತ ಸಂದರ್ಭಗಳು ಪೀಡಿಗಳನ್ನ ಮತ್ತೊಂದು ಕಡೆಗೆ ನಿಯೋಜನೆ ಮಾಡ್ತಾರೆ ನಿಯೋಜನೆ ಮಾಡಿರುವಂತ ಆ ಇದೇ ಇರಲ್ಲ ಆದ್ರೂ ದೇಶ ಪೂರ್ವಕವಾಗಿ ಈ ರೀತಿ ಮಾಡಿರ್ತಕ್ಕಂಥ ರೈತ ಮಾಡುವುದು ಸುಮಾರು ಇದೆ ಅವರ ಆಸ್ತಿಗಳಿದೆ ಆಸ್ತಿಗಳನ್ನ ನಾನು ತನಿಖೆ ಮಾಡಿಸ್ತೀನಿ ಯಾಕೆ ಈಗ ವೆಂಕಟೇಶ್ ತನಿಖೆ ಮಾಡಿ ಅಮಾನತ್ ಮಾಡಿಲ್ಲ ನಾವು ಈ ರೈತಗಳನ್ನು ಅಮಾನತ್ ಮಾಡ್ಲಿ ನಾವು ಸ್ಪೆಸಿಫಿಕ್ ಆಗಿ ಹೇಳ್ತಾ ನಾನು ದಾಖಲೆಗಳು ಕೊಡ್ತೀನಿ ದಾಖಲೆಗಳಿದ್ದೇವೆ ನಾವು ನನ್ನ ನನ್ನಲ್ಲಿ ಇದು ಮಾಡಲಿ ನಾನು ಕೊಡ್ತಾ ಇದ್ದೀನಿ ಎಷ್ಟು ಈ ಖಾತೆಗಳನ್ನ ಮಾಡಿದ್ದಾರೆ ಯಾವ ಯಾವ ಗ್ರಾಮ ಪಂಚಾಯತ್ ಏನಾದ್ರು ನಡೆದಿದೆ ಸಂಪೂರ್ಣವಾಗಿ ಕೊಡ್ತಾ ಇದ್ದೀನಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರು ಇವತ್ತೊಂದು ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಈ ಖಾತೆಗಳಲ್ಲಿ ಲೂಟಿ ಮಾಡಲಿಕ್ಕೆ ಪಂಚಾಯತ್ ಕಾರ್ಯನಿರ್ವಾಹಕರು ಯಥೇಚ್ಛರವಾದಂತ ಇವರು ಅಧಿಕಾರವನ್ನು ಕೊಟ್ಬಿಟ್ಟಿದ್ದಾರೆ ಅದನ್ನ ನಾವು ಪ್ರತಿಭಟಿಸ್ತಾ ಇದ್ದೀವಿ ಅದನ್ನ ನಾವು ಕಂಡಿಸ್ತಾ ಇದೀವಿ ನಮ್ಮ ಹೋರಾಡದ ಮೂಲಕ ನಾವು ಕಂಡಿಸ್ತಾ ಇದ್ದೀವಿ ನಾವೇನು ರೌಡಿರ್ಲನಲ್ಲ ನಮ್ಮ ನೇರ ಯಾರಾದ್ರೂ ರೌಡಿ ಅಂತಾರ ನಾವು ಎಂದಾದ್ರೂ ನಾವು ಏನಾದ್ರು ಬಜೀಟ್ ಬಂದು ಉದ್ದಾವಿದವ ರೇಖಾಪುರ್ ಶೂಟ್ ಮಾಡಕ್ ಹೋಗಿದ್ದೀವ ಇಲ್ಲ ನಾವು ಹೋರಾಟಗಾರರು ಮಾನವೀಯತೆ ದೃಷ್ಟಿಯಿಂದ ಹೋರಾಟದ ದ್ವಜಗಳನ್ನ ನಾವು ಕರಿತಾ ಇದ್ವಿ ಅದನ್ನ ಬಿಟ್ರೆ ನಾವು ಬೇರೆ ರೀತಿ ಯಾರು ಶತ್ರುಗಳಲ್ಲ ನಮ್ಮನ್ನು ಯಾರನ್ನು ಬೇರೆ ಶತ್ರುಗಳ ರೀತಿಯಲ್ಲಿ ಬಿಹೇವ್ ಮಾಡಿದಾರೆ ಅದಕ್ಕೆ ನಾವು ನಾವು ಒಣಗಿ ಇರಲ್ಲ ನಮಗೆ ಯಾರು ಶತ್ರುವಿಲ್ಲ ನಾವು ಅಜಾಸ ಅಜಾತ ಶತ್ರುಗಳಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ ಮುಂದಿನ ಎರಡ ಹತ್ತನೇ ತಾರೀಕಿನಂದು ಇದೇ ಬಂಗಾರಪೇಟೆ ತಾಲೂಕು ಗ್ರಾಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ರವಿಕುಮಾರ್ ಅವರು ಮಾಡಿರ್ತಕ್ಕಂಥ ಹಗರಣಗಳನ್ನ ನಾವು ಕೊರೆಗಾವ್ ಅಹ್ ಚಲೋ ಯಾತ್ರೆಯ ಕಾರ್ಯಕ್ರಮದಿಂದ ನಾವು ಅಹ್ ಕಾರ್ಯಕ್ರಮವನ್ನ ತಟಸ್ಥರಾಗಿ ನಾವು ನಿಲ್ಲಿಸಿ ಈ ಮುಂದಿನ ಹತ್ತನೇ ತಾರೀಕಿನಂದು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಮಾನ್ಯ మాధ్యమూలక నేను ప్రస్తుతాపడతాయి జై హింద్ జై హింద్ జై ప్రణాపల్